ಗೊತ್ತಂದ್ರೆ ಒಂದು ಕತೆ ಒಂದೇನಂದ್ರೆ ತಾಯಿ ತಂದೆ ಬಗ್ಗೆ ಯಾವ ಥರ ಬದುಕಿದ್ದಾರೆ, ಯಾವ ಥರ ಬಾಳ್ಬೇಕು, ಒಬ್ಬ ಮಕ್ಳು ಯಾವ ಥರ ಇರ್ಬೇಕು ಅನ್ನೋದು ಭಾಳ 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 ಚೆನ್ನಾಗಿ ತೋರಿಸಿದ್ದಾರೆ ಅಣ್ಣ. ಒಂದು ಅದು ಖುಷಿ ಆಗುತ್ತೆ ಅಣ್ಣ ಫಿಲಮ್. ಅದೊಂದು ಭಾಳ ಖುಷಿ ಆಗುತ್ತೆ ಅಣ್ಣ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ನಾವು ಹಿಂದೆ 90s ಏನು ಮೆಮೊರಿ ಇದೆ, ಮೆಮೊರಿಗೆ ಹೋದಂಗೆ ಆಯ್ತು ನಮ್ಗೆ ಒಂದು 2 ಅವರಲ್ಲಿ. ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಮತ್ತು ಸಾಂಗ್ಗಳೆಲ್ಲ ಚೆನ್ನಾಗಿದೆ ಸರ್. ಸಾಂಗ್ ಚೆನ್ನಾಗಿದೆ, ಮತ್ತು ಫ್ಯಾಮಿಲಿ ಸಮೇತ ನೋಡ್ಬೋದು ಸರ್.
ಕೀರ್ತಿ ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಫಿಲಮ್ ವಿನಯ್ ಸರ್ ಜೊತೆನೆ ಮಾಡಬೇಕು. ವಿನಯ್ ಸರ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Keerthi sir direction super.
Super ಆಗಿದೆ.
ಇನ್ನೊಂದು ಡೈರೆಕ್ಷನ್ ವಿನಯ್ ಸರ್ಗೆ ಮಾಡಬೇಕು ಕೀರ್ತಿ ಸರ್.
ಬಾಲ್ಯ ಜೀವನನ ನೆನೆಸುತ್ತೆ. ಕೀರ್ತಿ ಡೈರೆಕ್ಟರ್ ಸೂಪರ್ ಆಗಿದೆ. ಸಿನಿಮಾ ಮಾತ್ರ ತಾಯಿ ಸೆಂಟಿಮೆಂಟ್ ಇದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಸಿನಿಮಾ ಚೆನ್ನಾಗಿದೆ, ಸಖತ್ತಾಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಡೈರೆಕ್ಷನ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಸೆಕೆಂಡ್ ಹಾಫ್.
ಚೆನ್ನಾಗಿದೆ. ಕೀರ್ತಿ ಸರ್ ಡೈರೆಕ್ಟರ್ ಸಖತ್ತಾಗಿ ಮಾಡಿದ್ದಾರೆ. ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡಬೇಕಾಗಿ ವಿನಂತಿ. Thank you.
Super ಆಗಿದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಬಂದು ದಯವಿಟ್ಟು ಎಲ್ಲ ಫಿಲಮ್ ಥಿಯೇಟ್ರಲ್ಲೇ ನೋಡಿ, ಎಲ್ಲ ನೋಡಿ ಫಿಲಮ್.
ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಚೈಲ್ಡ್ಹುಡ್ ನೆನ್ಪು ಮಾಡಿದ್ದಕ್ಕೆ ಸಿನಿಮಾ ಇಂಡಸ್ಟ್ರಿಯವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮದರ್ ಸೆಂಟಿಮೆಂಟ್ ಅಂತೂ ವಂಡರ್ಫುಲ್. ಎಲ್ಲರೂ ನೋಡ್ಬೋದು. ಕನ್ನಡದವ್ರು ಆದಷ್ಟು ಬಂದು ಮೂವಿ ನೋಡಿ, ಥಿಯೇಟ್ರಲ್ಲೇ ನೋಡಿ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ನೋಡೋ ಥರ ಇದೆ.
ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ. ಚೆನ್ನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್, ಸೂಪರ್ ಆಗಿದೆ ಮೂವಿ ಅಂತೂ. ವಿನಯ್ ರಾಜ್ಕುಮಾರ್, ಅತಿಥಿ ಮೇಡಮ್ ಅಂತೂ ಸೂಪರ್ ಆ್ಯಕ್ಟಿಂಗ್ ಇದೆ. ಸೊ ಅದ್ರಲ್ಲಿ ಮದರ್ ಸೆಂಟಿಮೆಂಟ್ ಇನ್ನೂ ಹೇಳಲೇಬಾರ್ದು. ನಮ್ಗೆ ಅಳುನೇ ಬಂತು. ಸೂಪರ್ ಇದೆ ಸರ್, ಸೂಪರ್ ಸಕ್ಸಸ್ ಆಗಿದೆ.